ಕುಡಿದ ಮತ್ತಿನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ತಾಯಿಯ ಮೇಲೆಯೇ ಕ್ರೂರವಾಗಿ ಹಲ್ಲೆ ಮಾಡಿ ಕತ್ತು ಸೀಳಿದ ಘಟನೆ ಬಾಗಲಕೋಟೆ ತಾಲೂಕಿನ ತುಳಸಿಗೇರಿ ಗ್ರಾಮದಲ್ಲಿ ನಡೆದಿದೆ. ಹೆತ್ತ ತಾಯಿಯನ್ನು ಹತ್ಯೆ ಮಾಡಿದ ಆರೋಪಿ ವೆಂಕಟೇಶ್. ಸಾವು ಕಂಡಂತ ಮಹಿಳೆ 58 ವರ್ಷ ವಯಸ್ಸಿನ ಶಾವಕ್ಕ. ತಾಯಿಯ ಕೈಕಾಲು ಕಟ್ಟಿ ಬಾಯಿಯಲ್ಲಿ ಬಟ್ಟೆ ಇಟ್ಟು ಕುತ್ತಿಗೆಗೆ ಕತ್ತಿಯಿಂದ ಇರಿದ ದುಷ್ಕೃತ್ಯ ಎಸಗಿದ ಮಗ ಸ್ಥಳದಿಂದ ಪಾರಾಗಿದ್ದಾನೆ. ಕುಡಿತ ಮತ್ತು ಹಣದ ವಿಚಾರಕ್ಕಾಗಿ ಆಗಾಗ ತಾಯಿ ಮಗನ ನಡುವೆ ಜಗಳ ನಡೆಯುತ್ತಿತ್ತು ಎನ್ನಲಾಗಿದೆ. ಕೊಲೆ ಬಳಿಕ ಭೂಪ ಪರಾರಿಯಾಗಿದ್ದು, ಕಲಾದ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಾಗಿ ಶೋಧವನ್ನು ತೀವ್ರಗೊಳಿಸಿದ್ದಾರೆ.